ಹಾಯ್, ನಮಸ್ಕಾರ ಸ್ನೇಹಿತರೆ, ಕನ್ನಡ shreya Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ಟೆಸ್ಟ್ ಆಡುವ ಸೂರ್ಯಕುಮಾರ್ ಕನಸು ಭಗ್ನ. ಹೌದು ಫ್ರೆಂಡ್ಸ್, ನಮ್ಮ ಭಾರತ ತಂಡದಲ್ಲಿ SKY ಅಂತ ಗುರುತಿಸಿಕೊಂಡಿರುವ ಸೂರ್ಯಕುಮಾರ್ ಅವರ ಟೆಸ್ಟ್ ಕನಸು ಭಗ್ನಗೊಂಡಿದೆ. ಅದು ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ shreya Kannada ಯೂಟ್ಯೂಬ್ ಚಾನಲ್. ಹಾಗೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಭಾರತ ತಂಡವು ಮುಂದಿನ ತಿಂಗಳು ಸುದೀರ್ಘ ಟೆಸ್ಟ್ ಆಡಲಿದ್ದು, ಬಾಂಗ್ಲಾದೇಶ ಟೆಸ್ಟ್ ಸರಣಿ ಸೆಪ್ಟೆಂಬರ್ ತಿಂಗಳಲ್ಲೇ ನಡೆಯುತ್ತೆ. ಆದರೆ ಶ್ರೀಲಂಕಾ ಸರಣಿ ಮುಗಿದ ನಂತರ ಭಾರತದ ತಂಡದ ಆಟಗಾರರಿಗೆ ಸುಮಾರು ಒಂದು ತಿಂಗಳ ಕಾಲವೇ ವಿಶ್ರಾಂತಿಯಲ್ಲಿದ್ದಾರೆ. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಹಾಗೆಯೇ ಇನ್ನೂ ಕೆಲವರು ಏನು ಮಾಡ್ತಾಯಿದ್ದಾರೆ ಅಂದರೆ, ಟೆಸ್ಟ್ ತಂಡದಲ್ಲಿ ಸ್ಥಾನ ಪಡೆಯಲು ಬೇರೆ ಬೇರೆ ರೀತಿಯ ದೇಶಿ ಕ್ರಿಕೆಟ್ ಪಂದ್ಯವನ್ನು ಆಡ್ತಾ ಇದ್ದಾರೆ. ಹಾಗೆ Bharat T twenty T twenty ತಂಡದ ನಾಯಕರಾಗಿ ಇತ್ತೀಚೆಗಷ್ಟೇ ನಾಯಕರಾದ ಸೂರ್ಯಕುಮಾರ್ ವಿಶೇಷವಾಗಿ ಟೆಸ್ಟ್ ಆಡುವ ಯೋಜನೆ ಬ ಹೊಂದಿದ್ದರು. ಆದರೆ ಬುಚ್ಚಿಬಾಬು ಆಹ್ವಾನಿತ ಟೂರ್ನಮೆಂಟ್ನಲ್ಲಿ ಸೂರ್ಯ ಗಾಯಗೊಂಡಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಫೀಲ್ಡಿಂಗ್ ಮಾಡುವಾಗ ಅವರ ಕೈಗೆ ತುಂಬ ಗಾಯ ಆಗಿದೆ. ಇದು ಅವರಿಗೆ ತುಂಬಲಾರದ ನಷ್ಟ. ಯಾಕಂದರೆ ಮುಂದಿನ ತಿಂಗಳೇ ಬಾಂಗ್ಲಾ ವಿರುದ್ಧ ಟೆಸ್ಟ್ ಸರಣಿಗೆ ಆಯ್ಕೆಯಾಗಬೇಕನ್ನುವ ಅವರ ಕನಸು ಇಲ್ಲಿ ಛಿದ್ರ ಛಿದ್ರವಾಗಿದೆ ಫ್ರೆಂಡ್ಸ್. ಇದು ಸೆಪ್ಟೆಂಬರ್ ಐದರಿಂದ ಪ್ರಾರಂಭವಾಗಲಿರುವ ದುಲೀಪ್ ಟ್ರೋಫಿ ಆಡ್ತಾ ಇದ್ದ ಆಡುತ್ತಾರೆಯೇ ಎಂಬ ಪ್ರಶ್ನೆ ಈಗ ಎಲ್ಲರನ್ನೂ ಕಾಡ್ತಾ ಇದೆ. I P ಎಲ್ನಲ್ಲಿ ಅವರ ಯಶಸ್ಸಿನ ನಂತರ ಅವರು ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಿದ್ದರು. ವಿಶೇಷ ಅಂದರೆ ಫ್ರೆಂಡ್ಸ್, ಅವರು ಟಿ ಟ್ವೆಂಟಿಯ ಬ್ಯಾಟ್ಸ್ಮನ್ ಆಗಿಯೇ ಜನಪ್ರಿಯ ಹೊಂದಿದ್ದರು. ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತ ಹೆಸರು ಮಾಡಿರುವ ನಮ್ಮ SKY Suryakumar Yadav ಅದೇ ರೀತಿಯಲ್ಲಿ ಬ್ಯಾಟ್ ಬೀಸಲು ಮುಂದಾಗಿದ್ದರು ಟೆಸ್ಟ್ನಲ್ಲಿ. ಆದರೆ ಅವರಿಗೆ ಕೈಗೆ ಗಾಯ ಆದ ಕಾರಣ ಈಗ ಟೆಸ್ಟ್ ಆಡ್ತಾರೋ ಇಲ್ಲವೋ ಅನ್ನೋದೇ ಮುಂದಿರುವ ಎಲ್ಲರ ಪ್ರಶ್ನೆ. ಗೌತಮ್ ಗಂಭೀರ್ ಹೊಸ ಕೋಚ್ ಆದ ಮೇಲೆ ಅವರನ್ನು ಟಿ ಟ್ವೆಂಟಿ ನಾಯಕರನ್ನಾಗಿ ಮಾಡಿ ಅವರು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದರು. ಹೌದು, ಗಂಭೀರ್ ಯಾವ ರೀತಿ ಅಂದರೆ ಕೋಚು ಹೊಸ ಹೊಸ ಆಟಗಾರರಿಗೆ ಒಂದು ನಾಯಕತ್ವ ಆಗಿರಲಿ, ಇಲ್ಲ ಇನ್ನೊಂದು ಬೇರೆ ತಂಡದಲ್ಲಿ ಸ್ಥಾನವಾಗಿರಲಿ ಕಲ್ಪಿಸ್ತಾನೇ ಇದ್ದಾರೆ. ಏಕದಿನ ಪಂದ್ಯದಲ್ಲಿ ಸ್ಥಾನ ಪಡೆದ ಸೂರ್ಯ ಟೆಸ್ಟ್ ತಂಡಕ್ಕೆ ಆಯ್ಕೆಯಾಗುತ್ತಿಲ್ಲ. ಅವರು ಇಲ್ಲಿಯವರೆಗೆ ಕೇವಲ ಅಂದರೆ ಒಂದೇ ಒಂದು ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯ ಆಡಿದ್ದಾರೆ. ಆದರೂ ರೆಡ್ ಬಾಲ್ ಕ್ರಿಕೆಟ್ ಆಡುವುದು ನನ್ನ ಗುರಿ ಅಂತ ಈ ಹಿಂದೆ ಸುಮಾರು ಸಾರಿ ಹೇಳಿದ್ದಾರೆ. ಅವರು ದುಲೀಪಿ ದುಲೀಪ್ ಟ್ರೋಫಿಯಲ್ಲಿ ಆಡಿ ಉತ್ತಮ ಪ್ರದರ್ಶನ ತೋರಿ ಟೆಸ್ಟ್ ತಂಡದಲ್ಲಿ ಸ್ಥಾನ ಪಡೆಯಬೇಕು ಎಂಬ ಹಂಬಲದಲ್ಲೇ ಇದ್ದರು ಪಾಪ. ಆದರೆ ಈಗ ಅದು ಆಗುವ ಸಾಧ್ಯತೆ ಕಂಡು ಬರ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ಇನ್ನು ಕೇವಲ ಐದು ದಿನಗಳಲ್ಲಿ ಅವರ ಗಾಯ ವಾಸಿಯಾಗುವುದು ತುಂಬ ಕಠಿಣ. ಈ ಗಾಯದಿಂದಾಗಿ ಅವರ ಪಂದ್ಯ ಅವರು ಇನ್ನು ಟೆಸ್ಟ್ ಪಂದ್ಯ ಆಡಬೇಕಂದ್ರೆ ಇನ್ನೂ ಸುಮಾರು ತಿಂಗಳುಗಳೇ ಕಾಯಬೇಕು. ಹೌದು ಫ್ರೆಂಡ್ಸ್, ಅವರಿಗೆ ಗಾಯ ತುಂಬ ದೊಡ್ಡದಾದ ಕಾರಣ ಅವರ ಆಸೆ ಈಡೇರಲು ಟೆಸ್ಟ್ನಲ್ಲಿ ಸ್ಥಾನ ಪಡೆಯಲು ಇನ್ನೂ ನಾವು ಕಾಯಬೇಕಾಗಿದೆ. ಅದೇನೇ ಇರಲಿ, ಇನ್ನೇನು ಸ್ವಲ್ಪ ದಿನದಲ್ಲೇ I P L ಶುರುವಾಗುತ್ತೆ. I P L ಪಂದ್ಯಕ್ಕಾದರೂ ನಮ್ಮನ್ನು ರಂಜಿಸಲು ಬರ್ತಾರಾ ಇಲ್ವಾ ಅನ್ನೋದು ಈಗ ನಮ್ಮ ನಿಮ್ಮೆಲ್ಲರ ಮುಂದಿರೋ ಪ್ರಶ್ನೆ, ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ಸರಿ ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಕೂಡ ಮಾಡಿ, ಹಾಗೆ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಸೂರ್ಯ ಸ್ಕೈ, ನಮ್ಮೆಲ್ಲರ ಸ್ಕೈ ಬೇಗ ಗುಣವಾಗಲಿ, ಹಾಗೆ ನಮ್ಮ ತ್ರೀ ಸಿಕ್ಸ್ಟಿಯ ಆಟಗಾರ ಎಲ್ಲ ಕಡೆ ಬೌಂಡ್ರಿ ಬಾರಿಸಲಿ ಅಂತ ಹೇಳ್ತಾ ನನ್ನ ಇದು ಮುಗಿಸ್ತಾ ಇದ್ದೇನೆ. ಹಾಗೆ ನಿಮ್ಮ ನೋಟಿಫಿಕೇಷನ್ ಕೂಡ ಆನ್ ಮಾಡಿಟ್ಕೊಳ್ಳಿ, ನನ್ನ ಹೊಸ ಹೊಸ ವೀಡಿಯೋಗಳು ಕೂಡ.